ಅಣ್ಣ, ನಮ್ಮ ಹೆಸರು ಕಲ್ಲಪ್ಪ ಅಂತ. ಮೂಲತಃ ನಾವು ಬ್ಯಾಡಗಿಯವರು. ನಮ್ಮ ಗ್ರೂಪ್ ಬಂದುಬಿಟ್ಟು ರಾಣೆಬೆನ್ನೂರು ಗ್ರೂಪು, ಬಾಳು ಆರ್ ಎನ್ ಆರ್ ಅಂತ. ನಾವು ಸುಮಾರು ಒಂದು ಹತ್ತು ವರ್ಷದಿಂದ ಮರಿ ಕಟ್ತಾ ಇದ್ದೀವಿ. ಎಲ್ಲರೂ ಒಂದೇ ಮಕ್ಳು, ಒಂದೇ ತಾಯಿ ಮಕ್ಕಳು ಅಂತಲೇ. ಇದರಲ್ಲಿ ಜಾತಿ ಭೇದ ಭಾವ ಇಲ್ಲ, ಎಲ್ಲರೂ ಒಂದೇ ಜಾತಿಯರಂತ, ಒಂದೇ ತಾಯಿ ಮಕ್ಕಳಂತಲೇ ಕಟ್ತಾ ಇದ್ದೀವಿ. ಈ ಮರಿ ಬಂದುಬಿಟ್ಟು ಎರಡಲ್ಲು ಬಾಳು ಆರ್ ಎನ್ ಆರ್ ಅಂತ. ಒಂದು ಹಾಕಿರೋದು ಫಸ್ಟ್ ಕಣ, ಹಂಗೆ ಫ್ರೆಂಡ್ಲಿ ಆಗಿಬಿಟ್ಟು ಒಂದು ಹತ್ತು ಹನ್ನೆರಡು ಮರಿ ಹೊಡೆದಿದೆ. ತುಂಬ ಹೆಸರಿದೆ. ಬಾಳು ಆರ್ ಎನ್ ಆರ್ ಅಂದರೆ ಎಲ್ಲಿ ಹೋದ್ರೂ ತುಂಬ ಹೆಸರಿದೆ. ನಮ್ಮಲ್ಲಿ ಇನ್ನೊಂದು ನಾಲ್ಕಲ್ಲಿ ಒಂದಿದೆ, ಎಂಟಲ್ಲಿ ಒಂದಿದೆ, ಆಮೇಲೆ ಎರಡು ಎಂಟಲ್ಲಿದೆ, ಒಟ್ಟಾಗಿ ಎರಡಲ್ಲಿ ಎಂಟಲ್ಲಿವೆ. ಅವು ಸರಿ ಸುಮಾರು ಒಂದು ಹತ್ತತ್ತು ಕಣ ಆಗಿದ್ದಾವೆ. ಒಂದು ನಾಲ್ಕಲ್ಲಿ ಒಂದಿದೆ, ಅದು ಒಂದು ನಾಲ್ಕೈದು ಕಣ ಆಗಿದೆ. ಅದು ಎಲ್ಲೋದ್ರು ಬಾಳು ಅಂದರೆ ಎಲ್ಲೋದ್ರು ಫೇಮಸ್ಸು. ನಮ್ಮಲ್ಲಿರೋದೆಲ್ಲರೂ ನಾವು ಒಂದೇ ತಾಯಿ ಮಕ್ಕಳು ಅಂತ ಆಡ್ತೇವೆ. ಕುರಿ ಕುರಿ ಇದು ನಾವು ಮೂಕ್ ಪ್ರಾಣಿ ಅಂತ ಸಾಕಲ್ಲ, ನಮ್ಮ ಮನೆ ಮಗ ಅಂತ ಸಾಕ್ತೀವಿ. ಕುರಿಗೆ ಯಾವತ್ತಿದ್ರು ಫಸ್ಟ್ ಪ್ರಿಫರೆನ್ಸು. ನಾವೊಂದು ಹೊತ್ತು ಊಟ ಮಾಡ್ತೇವಿಲ್ಲೋ ಗೊತ್ತಿಲ್ಲ, ಇದಕ್ಕೆ ಯಾವತ್ತು ಉಪವಾಸ ಇಡಂಗಿಲ್ಲ. ನಮ್ಮ ಮನೆಯಲ್ಲಿ ನಮ್ಮಮ್ಮ ನಮ್ಗೆ ಹಾಲು ಉಣಿಸ್ತಾರೋ ಇಲ್ಲೋ ಗೊತ್ತಿಲ್ಲ, ಫಸ್ಟು ಎದ್ದು ಎದ್ದ ತಕ್ಷಣ ಫಸ್ಟ್ ಕುರಿಗೆ ಹಾಲು ಊಟ ಮಾಡಿಸಿ ಹಾಲು ಕುಡಿಸಿ ಮುಂದಿನ ಇದು ಮಾಡ್ತೇವೆ, ಮುಂದಿನ ಕೆಲಸ ಮಾಡ್ತೇವೆ. ಬೆಳಗ್ಗೆ ಎದ್ದ ತಕ್ಷಣ ನೋಡೋದು ಏನಂದರೆ ಕುರಿ ಮಖನ ಸರ್. ಕುರಿ ಇದ್ದರೆ ನಾವು ಇವತ್ತು ನಮ್ಮ ಫ್ರೆಂಡ್ಶಿಪ್ ಬೆಳೆದಿರೋದೇ ಇದು ಒಂದು ಮೂಕ್ ಪ್ರಾಣಿ ಅಂತ. ಇದನ್ನ ನಮ್ಮ ಮನೆ ಮಗ ಅಂತ ಸಾಕ್ತಾ ಇದೀವಿ ಸರ್. ಇದು ಬಂದ್ಬಿಟ್ಟು ಚಳ್ಳಕೆರೆ ಅಂತ ತಗೊಂಬಂದಿರೋದು. ನಮ್ಮಲ್ಲಿರೋದೆಲ್ಲ ಬಾಗಲಕೋಟೆ ಎಲ್ಲ ಆ ಸೈಡ್ ಇವೆ, ಬಾಗಲಕೋಟೆ ಸೈಡ್. ಆಮೇಲೆ ಚಿಕ್ಕದಿಂತ ನಾವೇ ಸಾಕಿರೋವು ಇದ್ದಾವೆ. ನಮಗಿದು ಹೆಸರು ತಂದು ಕೊಟ್ಟಿರೋ ತುಂಬ ಖುಷಿಯಾಗಿದೆ. ಮುಂದೆನೇ ಹೀಗೆ ಚೆನ್ನಾಗಿ ಆಡಲಿ ಅಂತ ನಾನು ದೇವರಲ್ಲಿ ಬೇಡ್ಕೊಂತೀನಿ. ಇದರಿಂದ ನಾವು ತುಂಬ ಹೆಸರು ಮಾಡಿದ್ದೇವೆ. ಬಾಳು ಆರ್ ಎನ್ ಆರ್ ಅಂದರೆ ಇಡೀ ಕರ್ನಾಟಕಕ್ಕೆ ಫೇಮಸ್ ಆಯ್ತು ಇವತ್ತು. ಅದೊಂದು ಖುಷಿ ತುಂಬ ಚೆನ್ನಾಗಿದೆ ಸರ್ ನಮಗೆ. ಸರ್, ಬೆಳಗ್ಗೆ ಎದ್ದ ತಕ್ಷಣ ಒಂದು ನಾಲ್ಕು ಕೋಳಿ ಮೊಟ್ಟೆ, ಒಂದು ಲೀಟ್ರ್ ಹಾಲು, ಆಮೇಲೆ ಒಂದೂವರೆ ಕೆ ಜಿ ಹುಳ್ಳಿ ಇರ್ತೇವೆ ಸರ್ ಒಂದು ಮರಿಗೆ. ನಮ್ಮಲ್ಲಿ ಒಟ್ಟಾಗಿ ಒಂದು ಎಂಟು ಮರಿ ಇದ್ದಾವೆ. ಇದಕ್ಕೆ ಸ್ವಲ್ಪ ಅಂದರೆ ಇದು ಎಲ್ಲದಕ್ಕಿಂತ ಚಿಕ್ಕದಲ್ಲ, ಸ್ವಲ್ಪ ಕಮ್ಮಿ ಇರ್ತದೆ. ಮುಂದೆ ದೊಡ್ಡವಕ್ಕೆಲ್ಲ ಎರಡೂವರೆ ಮೂರು ಕೆ ಜಿ ಈ ಥರ ಸೈಜ್ ನೋಡ್ಕೊಂಡು ಮಾಡ್ತೀವಿ ಸರ್ ನಾವು.
ತಡಸ ಕಣದಲ್ಲಿ ಇದ್ರ ಆಟ ಯಾವ ರೀತಿ ಇತ್ತು?
ಇದ್ರ ಆಟ ಸರ್ ಇಡೀ ಕಣಾನೇ ಚಪ್ಪಾಳಿ ಹೊಡೆದಿದೆ ಸರ್. ನಾವು ಹೇಳೋದಕ್ಕಿಂತ ಇಡೀ ಕಣಾನೇ ಕೇಳಿ ಅವ್ರ ಬಾಯಲ್ಲಿ ಏನು ಬರ್ತಂತ ನೋಡಿ ಸರ್. ತುಂಬ ಚೆನ್ನಾಗಿ ಆಡಿದೆ, ನಮಗಂತೂ ತುಂಬ ಖುಷಿ ಆಯಿತು. ಮುಂದೆನೂ ಇದೇ ಥರ ಆಡಲಿ ಅಂತ ದೇವರಲ್ಲಿ ಬಡ್ಕೊಂತೀವಿ ನಾವು. ಕುರಿ ಯಾವತ್ತಿದ್ರು ಹುಲಿ ಥರ ಮೆರೆದಿದೆ, ಹುಲಿ ಥರನೇ ಮೆರಿತದೆ ಸರ್. ಮುಂದೆನಾದರೂ ಹುಲಿ ಥರನೇ ಮೆರೆಯುತ್ತೆ.
ಇದ್ರ ಜೊತೆಗೆ ಬೇರೆ ಯಾವ ಮರಿ ಬಂದಿದ್ದಾವೆ?
ಸರ್? ಇನ್ನೊಂದು ನಾಲ್ಕಲ್ಲಿ ಒಂದಿದೆ, ಅದು ಭಾಳ, ಅದು ಎಂಟಲ್ಲಿ ಒಂದಿದೆ ಸರ್. ಇನ್ನೊಂದು ಎಂಟಲ್ಲಿ ಒಂದಿದೆ, ಒಂದು ನಾಲ್ಕಲ್ಲಿ ಬಂದಿದೆ, ಒಂದು ಎಂಟಲ್ಲಿ ಬಂದಿದೆ ಸರ್. ತುಂಬ ಚೆನ್ನಾಗಿ ಆಡ್ತೀವಿ ಅವು ಕೂಡ. ಹಿಂಗೆ ಮುಂದೆ ಹೆಸರು ತರಲಿ ಅಂತ ನಮಗೊಂದು ಹೆಸರು. ನಾವು ಅವನ್ನ ಚೆನ್ನಾಗಿ ನೋಡ್ಕೊಂಡೇವೆ, ಅವು ನಮಗೆ ತುಂಬ ಹೆಸರು ತಂದು ಕೊಡ್ತಾಯಿದ್ದಾವೆ ಸರ್.
ಇವಾಗ ಈ ಕೊರೋನಾಯಿಂದ ಎಲ್ಲೂ ಕಣ ನಡೆದಿರಲಿಲ್ಲ, ಇದು ಫಸ್ಟ್ ಕಣ ನಡೆದಿದೆ.
ಇಲ್ಲ ಸರ್, ಕರ್ ಕರೋನಾ ಬಂದ್ಬಿಟ್ಟು ತುಂಬ ಬೇಜಾರಾಗ್ಬಿಟ್ಟಿದೆ ಸರ್. ಈ ಕರೋನಾ ಮುಂಚೆ ಎಲ್ಲ ನಮ್ಮ ದೇಶ ಬಿಟ್ಟು ಹೋಗಲಿ ಅಂತ ಒಂದು ಇದು ಮಾಡ್ತೀವಿ. ಯಾಕಂದ್ರೆ ಜನಪ್ರಿಯ ಕ್ರೀಡೆಗಳು ತುಂಬ ಹೆಚ್ಚಾಗ್ಬೇಕು ಸರ್. ಜನಪ್ರಿಯ ಕ್ರೀಡೆಗಳಿದ್ರೆ ಇಂಥ ಮರಿಗಳನ್ನ ತುಂಬ ಚೆನ್ನಾಗಿ ಮೇಯಿಸ್ತೇವೆ. ಅದಕ್ಕೆ ಕರೋನಾ ಇದೆ ಅಂತ ನಾವೇನು ಅದಕ್ಕೆ ಮೇಯ್ಸೋದು ಕಮ್ಮಿ ಮಾಡಿಲ್ಲ ಸರ್. ಇವಾಗಲೂ ಅದೇ ಥರ ಮೇಯಿಸ್ತೇವೆ. ಬಟ್ ಕರೋನಾ ಹೋದೆ ಅಂದರೆ ಜನಪ್ರಿಯ ಕ್ರೀಡೆಗಳು ತುಂಬ ಹೆಚ್ಚಾಗ್ತವೆ. ನಮಗೂ ಇನ್ನೂ ಒಂದು ಸ್ವಲ್ಪ ಹುಮ್ಮಸ್ ಬರುತ್ತೆ ಮೇಯ್ಸೋಕ್ಕೆ, ಆಮೇಲೆ ಆಡ್ಸೋಕ್ಕೆ ತುಂಬ ಹುಮ್ಮಸ್ ಬರುತ್ತೆ ಸರ್ ನಮಗೆ.
ಒಂದ್ ಮರಿ ಒಂದ್ ದಿವಸಕ್ಕೆ ಎಷ್ಟು ಖರ್ಚು ಬರುತ್ತೆ?
ಸರ್, ಒಂದು ಮರಿಗೆ ಒಂದು ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಖರ್ಚು ಬರುತ್ತೆ ಸರ್. ಒಂದು ದಿನಕ್ಕೆ ಮುನ್ನೂರಿಂದ ಮುನ್ನೂರೈವತ್ತು ರೂಪಾಯಿ ಖರ್ಚು ಬರುತ್ತೆ. ಅದಕ್ಕೆ ವಾಕ್ ಅಂತ ಮಾಡ್ಬೇಕು ಸರ್. ಆಮೇಲೆ ಹುಲ್ಲು ತರಬೇಕು. ಆಮೇಲೆ ಇವಾಗೇನೋ ಮಳೆಗಾಲ ಇದೆ, ಹುಲ್ಲು ಸಿಗುತ್ತೆ ಸರ್. ಬೇಸಿಗೆಲೆಲ್ಲ ಹುಲ್ಲು ಸಿಗಲ್ಲ, ದುಡ್ಡು ಕೊಟ್ಟೆ ತರ್ಬೇಕು ನಾವು. ಮೊಟ್ಟೆಗಳನ್ನೆಲ್ಲ, ಮೊಟ್ಟೆ ರೇಟು ಒಂದು ಮೊಟ್ಟೆಗೆ ಹದಿನೈದು ರೂಪಾಯಿ, ದಿನಕ್ಕೊಂದು ಮೂರು ನಾಲ್ಕು ಮೊಟ್ಟೆ ಸರ್. ಒಂದು ಲೀಟ್ರ್ ಪ್ಯೂರ್ ಹಾಲು ಸರ್, ಒಂದನೇ ನೀರು ಹಾಕಲ್ಲ, ಪ್ಯೂರ್ ಆಗ್ತಾನೆ ಹಿಂಡಿರೋ ಹಾಲೇ ಹಾಕ್ತೀವಿ. ಒಂದು ಮೂ ಐವತ್ತು ರೂಪಾಯಿ ಲೀಟ್ರ್ ಇದೆ, ನಿಮಗೆ ಗೊತ್ತಿದ್ದಂಗೆ ಐವತ್ತು ರೂಪಾಯಿ ಲೀಟ್ರು. ದಿನಕ್ಕೆ ಒಂದೂವರೆ ಎರಡು ಲೀಟ್ರು ಸರ್. ಇಂಥ ಜನಪ್ರಿಯ ಕ್ರೀಡೆಗಳು ಹೆಚ್ಚಾನೆಚ್ಚಾಗಲಿ ಅಂತ ಮುಖ್ಯಮಂತ್ರಿಗಳು ಬೇಡ್ಕೊಂತ, ಬಸವರಾಜ ಬೊಮ್ಮಾಯಿ ಅವ್ರು ನಮ್ಮ ಜಿಲ್ಲೆದವ್ರು ಆಗಿದ್ದಾರೆ, ಹಾವೇರಿ ಜಿಲ್ಲೆದವ್ರು. ಅವರು ಜನಪ್ರಿಯ ಕ್ರೀಡೆಗಳು ಭಾಳ ಪ್ರೋತ್ಸಾಹ ಮಾಡ್ತಾರೆ ಸರ್. ಅದೇ ಥರ ಹೋರಿ ಹಬ್ಬ ಆಗಲಿ, ನಮ್ಮ ಟಗರ್ ಕಾಳಗಲ್ಲಿ ತುಂಬ ಪ್ರೋತ್ಸಾಹ ಮಾಡ್ಬೇಕು ಸರ್. ಅವ್ರು ಪ್ರೋತ್ಸಾಹ ಮಾಡಿದರೆ ನಮ್ಮಲ್ಲಿ ಕಣ ಮಾಡ್ತೀವಿ ಸರ್. ಅಲ್ಲೂ ನಾವೆಲ್ಲ ಕಣ ಆದ್ರೂ ಬಿಡಲ್ಲ, ಹಾಕ್ಕೊಂಡು ಹೋಗ್ತೀವಿ. ನಾವೊಂದು ಇಪ್ಪತ್ತು ಹುಡ್ಗ್ರ ಬ್ಯಾಚ್ ಇದೆ. ನಮ್ಮ ಅಣ್ಣವ್ರು ಇವರು, ಇವರು ನಮ್ಮ ಅಣ್ಣವರು ಸೋಮಣ್ಣ, ಇವ್ರು ಸೋಮಣ್ಣ ಅಂತ, ಇವ್ರು ನಿಂಗಣ್ಣ ಅಂತ, ಇವರೇ ನಮ್ಗೆ ಹೆಡ್ಡು. ಇವರ ಮಾರ್ಗದರ್ಶನ ಎಲ್ಲ ನಾವು ನಡೆಯೋದು ಸರ್.
ತೆಗೀರಿ ಮಗಿರಿ ಮರಿ ವಿಡಿಯೋ ವಿಡಿಯೋ ಮಾಡಾಕತ್ತ.
ಬಾಳು.